ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ದಿನದ ಕಾರ್ಯಕ್ರಮ ಅಂದರೆ ವಿಶೇಷ ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಕರ್ನಾಟಕದಲ್ಲಿ ಸ್ಥಾಪನೆಗೊಂಡಿರುವ ಜಯದೇವ ಹೃದ್ರೋಗ ಆಸ್ಪತ್ರೆ ಪ್ರಪಂಚದಲ್ಲೇ ವಿಶ್ವವಿಖ್ಯಾತವಾಗಿದೆ. ತಮ್ಮೆಲ್ಲರಿಗೂ ನೆನಪಿನಲ್ಲಿದೆ, ಇತ್ತೀಚೆಗೆ ಒಬ್ಬ ಬಾಲಕಿಗೆ ಹೃದಯದಲ್ಲಿ ರಂಧ್ರ ಆದಾಗ ಪಾಕಿಸ್ತಾನದಿಂದ ಬೆಂಗಳೂರಿಗೆ ಬಂದು ಚಿಕಿತ್ಸೆ ಪಡೆದು ಹೋಗಿರೋದು ಹಚ್ಚ ಹಸರಾಗಿ. ಹೀಗೆ ಹತ್ತು ಹಲವಾರು ವಿಕ್ರಮಗಳನ್ನು ಸಾಧಿಸಿರುವ ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿರುವ ಮಾನ್ಯ ಕೆ.ಎಸ್. ರವೀಂದ್ರನಾಥ್ ಅವರು ಈ ದಿನದ ಕಾರ್ಯಕ್ರಮ ಉದ್ಘಾಟನೆಗೆ ಆಗಮಿಸಿದ್ದಾರೆ. ತಾವೆಲ್ಲ ಕೈ ಚಪ್ಪಾಳೆ ತಟ್ಟುತ್ತಾರೆ ಅವ್ರನ್ನ ಆಹ್ವಾನಿಸ್ತಾರೆ. ಹಾಗೆ ಮೈಸೂರಿನ ಜನತೆಗೆ ಬೆಳಗ್ಗೆ ಸೂರ್ಯನ ಎಷ್ಟು ಮಟ್ಟಿಗೆ ನೋಡ್ತೀವೋ ನಾವು ಅಷ್ಟೇ ಪ್ರಸಿದ್ಧರು ಕೆ.ಎಸ್. ಸದಾನಂದ ಅವರು. ಮತ್ತೊಬ್ಬರು CSK ಅವರು, ಕರ್ನಾಟಕದ ಒಬ್ಬ ಹೆಮ್ಮೆಯ ಪುತ್ರ. ಕರ್ನಾಟಕದ 30 ಜಿಲ್ಲೆ ಮಾತ್ರ ಅಲ್ಲ, ಸುಮಾರು 35 ವಿದೇಶಗಳಲ್ಲಿ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸುವ ವೈದ್ಯಕೀಯ ಲೇಖನಗಳಿಂದ ಸುಪ್ರಸಿದ್ಧರಾಗಿದ್ದಾರೆ. CPK ತರದಲ್ಲೇ CSK ಅವರು. ದಯವಿಟ್ಟು ಅವ್ರಿಗೂ ನಾವು ನಿಮ್ಮೆಲ್ಲರನ್ನ ಈ ದಿನದ ಕಾರ್ಯಕ್ರಮ. ಹಾಗೆ ನಮ್ಮ ಶತಮಾನದ ಕಾಲೇಜು, ಆಯುರ್ವೇದ ಕಾಲೇಜು, ಈ ನಾಡಿನ ಮಹಾಪ್ರಭುಗಳಾದ ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಸ್ಥಾಪನೆ ಆದದ್ದು ಮೈಸೂರಿನ ಸರ್ಕಾರಿ ಆಯುರ್ವೇದ ಕಾಲೇಜು. ಆ ಕಾಲೇಜಿನ ಪ್ರಾಚಾರ್ಯರಾದಂಥ ಡಾಕ್ಟರ್ ರಾಧಾಕೃಷ್ಣ ರಾಮರಾವ್ ಅವರು ಬಂದಿದ್ದಾರೆ. ಹಾಗೆ ಇನ್ನು ಬಾಕಿ ಎಲ್ಲರನ್ನ ಸ್ವಾಗತದಲ್ಲಿ ಅವರ ಹೆಸರು ಹೇಳ್ಕೊತೀವಿ. ವಿಶೇಷವಾಗಿ ನಿಮ್ಮ ಜೊತೆ, ನಮ್ಮ ಜೊತೆ ಜಯಪ್ರಕಾಶ್ ನಾರಾಯಣ್, doctor Rajashekhar, doctor Rajeshwari, doctor Kumar Raja Aras, doctor Kavitha Wade, doctor Shasta, ಹೀಗೆ.
ಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ.
ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಕವಾಹನ ಮೋದಕ ಪ್ರಿಯ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ.
ಡಾಕ್ಟರ್ ಮಯ ಆಗಿದೆ. ಎಲ್ಲ ಏನು ನುರಿತ ಪರಿಣಿತ ದೊಡ್ಡ ದೊಡ್ಡ ಡಾಕ್ಟರ್ಗಳಿಲ್ಲಿದ್ದಾರೆ. ನಮ್ಮದು ಇದು ಅನ್ವೇಷಣಾ ಸೇವಾ ಟ್ರಸ್ಟ್ ಇಂದ ಪ್ರತಿ ವರ್ಷ ನಾವು ವಿಶ್ವ ವೈದ್ಯರ ದಿನಾಚರಣೆಯನ್ನ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಅದರಲ್ಲಿ ಪ್ರತಿ ವರ್ಷ ನಮಗೆ ಇದುವರೆಗೆ ಡಾಕ್ಟರ್ ಮಂಜುನಾಥ್ ಅವರು, ಡಾಕ್ಟರ್ ಸದಾನಂದ್ ಅವರು ಯಾವಾಗಲೂ ನಮಗೆ ಸಾಥ್ ಕೊಟ್ಟು ನಮ್ಮ ಜೊತೆಯಲ್ಲಿ ಬೆಂಬಲಿಸ್ಕೊಂಡಿದ್ರು. ಡಾಕ್ಟರ್ ಮಂಜುನಾಥ್ ಅವರು 2 ಸಾರಿ, ಡಾಕ್ಟರ್ ಸದಾನಂದ್ ಅವರು 3 ಸಾರಿ. ಲಾಸ್ಟ್ ಟೈಮ್ ಮಾಡಿದಾಗ ವಿಶ್ವೇಶ್ವರ ತೀರ್ಥ ಸ್ವಾಮಿಗಳ ಜೊತೆಯಲ್ಲಿ ಡಾಕ್ಟರ್ ಮಂಜುನಾಥ್, ಸದಾನಂದ್ ಸರ್ ಎಲ್ಲರೂ ಇದ್ರು. ಸೊ ನಮ್ಮ ಅನ್ವೇಷಣಾ ಸೇವಾ ಟ್ರಸ್ಟ್ ಇಂದ ವರ್ಷಕ್ಕೆ ಒಂದು 4 ಕಾರ್ಯಕ್ರಮ ಮಾಡ್ತೀವಿ. ಆ 4 ಕಾರ್ಯಕ್ರಮದ ಮೇನ್ ಮುಖ್ಯ ಕಾರ್ಯಕ್ರಮಗಳು ಸುಮಾರು ನಡೀತಾ ಇರ್ತದೆ. ಮುಖ್ಯ ಕಾರ್ಯಕ್ರಮಗಳು 4. ಅದರಲ್ಲೊಂದು ಈ ವೈದ್ಯ ದಿನಾಚರಣೆ, ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿ, ಮತ್ತೆ ಒಂದು ದೇವರಾಜ ಅರಸನವರ ಪುಣ್ಯ ಸ್ಮರಣೆ ಮತ್ತು ಅವರ ಜಯಂತಿ. ಇಷ್ಟು 4 ದಿವಸ ಮಾಡೋ ಒಂದು ಕಾರ್ಯಕ್ರಮದಲ್ಲಿ ಯಾರು ಅರ್ಹತೆ ಇದೆ ಅವ್ರು ಯಾರು ಎಲ್ಲೋ ಕೆಲವ್ರಿಗೆ ನಾವು ಸರ್ ನೀವು ಬರಬೇಕು, ನೀವು ಗೌರವ ಸ್ವೀಕರಿಸಬೇಕು ಅಂದ್ರೆ ಹಿಂದೆ ಹೊಡಿತಾರೆ, ಬೇಡ ಬೇಡ ನಮ್ಗೆ ಯಾವ ಗೌರವ ಬೇಡ ಅಂತ. ಅಂತಹ ಒಂದು ಈ ಸನ್ನಿವೇಶದಲ್ಲಿ ನಾವು ಅವ್ರನ್ನ ಕೆಲವ್ರನ್ನೆಲ್ಲ ಮನ ಒಪ್ಪಿಸಿ ದಯವಿಟ್ಟು ಮಾಡಿ ತಾವು ಬರಬೇಕು ಅಂತ ಹೇಳಿ ಈ ಒಂದು ಸನ್ಮಾನನ ಕಂಟಿನ್ಯೂಸ್ ಆಗಿ ನಾವು ಅವರ ಒಂದು ಗೌರವನ ಸೂಚಿಸೋದನ್ನ ನಮ್ಮ ಅನ್ವೇಷಣಾ ಸೇವಾ ಟ್ರಸ್ಟ್ ಇಂದ ನಡ್ಕೊಂಡ್ ಬರ್ತಾ ಇದ್ದೇವೆ. ಈ ದಿನದ ಕಾರ್ಯಕ್ರಮದಲ್ಲಿ.
ನಾವು ದೀಪ ಹಚ್ಚಿದ್ರೆ ನಮ್ಮ ಮೈಸೂರಿಗೆ ಹೆಮ್ಮೆ ತಂದ.
Sir sir sir.
ಮೊಬೈಲ್ ಯಾರ್ದು? ಕೈ ತೆಗೀರಿ ಮೊಬೈಲ್.
ಜ್ಞಾನಶಂಕರ್, ಜ್ಞಾನಶಂಕರ್, ಫೋಟೋ ಬರಲಿಲ್ಲ. ಜೆಪಿ ಸರ್, ಸರ್, ಜೆಪಿ ಸರ್.
ವೈದ್ಯರಾಗಿ, ಬಿಎಂ ಆಸ್ಪತ್ರೆಯ ಮಕ್ಕಳ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿರುವ ಅವರು ಮೈಸೂರಿನ ಸರಸ್ವತಿಪುರಂನಲ್ಲಿರುವ ಸಿಗ್ಮಾ ಆಸ್ಪತ್ರೆಯ ಮಕ್ಕಳ ತಜ್ಞ ವಿಜ್ಞಾನದ
ಒಂದು ವೈದ್ಯ ವೃತ್ತಿ ಹಾಗೂ ಸಮಾಜ ಸೇವೆಯನ್ನ ಗುರುತಿಸಿ ಪ್ರಶಸ್ತಿಯನ್ನ ಗಳಿಸಬೇಕು ಅಂತ ಅವರನ್ನ ಗುರುತಿಸಿ ಈ ದಿನ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿರ್ತಕ್ಕಂಥದ್ದು ಬಹಳ ಒಂದು ಒಳ್ಳೆಯ ಕೆಲಸ. ಇದಕ್ಕಾಗಿ ಎಲ್ಲ ಪ್ರಶಸ್ತಿ ಸ್ವೀಕರಿಸಿದ ಎಲ್ಲ ವೈದ್ಯರಿಗೆ ನನ್ನ ಅಭಿನಂದನೆಗಳು. ಇದು ವೈದ್ಯರ ದಿನಾಚರಣೆ ಈಗಾಗಲೇ ಅದರ ಮಹತ್ವ ಗೊತ್ತಿದೆ. ಇನ್ನು ವಿವರವಾಗಿ ನಮ್ಮ ಶರತ್ ಕುಮಾರ್ ಹೇಳ್ತಾರೆ. ಜುಲೈ 1ನೇ ತಾರೀಕು ಆ ದಿನ ಬಿಧನ್ ಚಂದ್ರ ರಾಯ್, BC Roy ಅವರು ಜನಿಸಿದ ಹಾಗೂ ಮರಣ ಹೊಂದಿದ ದಿನ ಎರಡು ಜುಲೈ ಒಂದೇ ಆಗಿರುತ್ತೆ. ಅವರು ಕೇವಲ ವೈದ್ಯರಾಗಿರಲಿಲ್ಲ, ಮುಂದೆ ರಾಜಕಾರಣಿಯಾದರು, ಸಮಾಜ ಸೇವಕರಾದರು, ಬಹಳಷ್ಟು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಅವರ ಯೂನಿಕ್ ಏನಂದ್ರೆ, ಅವರು ಮುಂದೆ ಅವರು ಮೆಡಿಕಲ್ ಕಾಲೇಜ್ ಮುಗಿಸಿ ಮುಂದಿನ ಅಭ್ಯಾಸ ಮಾಡಬೇಕು ಅಂತ ಲಂಡನ್ನಲ್ಲಿ ಬಾರ್ತಲೋಮಿ ಹಾಸ್ಪಿಟಲ್ಗೆ ಹೋಗ್ತಾರೆ. ಸಾಕಷ್ಟು ಅಪ್ಲಿಕೇಶನ್ಸ್ ಹಾಕ್ತಾರೆ. 30ನೇ ಸರಿ ಅವರಿಗೆ ಸೀಟ್ ಸಿಗುತ್ತೆ. ಅಲ್ಲಿ MRCP FRCS ಅಂದ್ರೆ ಮೆಡಿಸಿನ್ ಹಾಗೂ ಸರ್ಜರಿ ಎರಡನ್ನೂ ಮಾಡಿದಂತಹ ಏಕೈಕ ವ್ಯಕ್ತಿ. ಅದು ಬಹಳ ಅಪರೂಪ. ಎರಡು ಇಲ್ಲ ಮೆಡಿಸಿನ್ ಮಾಡಿರ್ತಾರೆ, ಇಲ್ಲ ಸರ್ಜರಿ ಮಾಡಿರ್ತಾರೆ. ಅವರು ಮಹಾತ್ಮ ಗಾಂಧಿಯವರಿಗೆ ಬಹಳ ನಿಕಟವರ್ತಿಗಳಾಗಿರ್ತಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ಸಮಾಜ ಸೇವೆ ಈ ದಿನ ಅವರು ಇಲ್ಲಿ ಇಲ್ಲ ಅಂದ್ರೂ ಸಹ ನಾವು ಅವ್ರನ್ನ ಯಾಕೆ ಅವರ ದಿನಾಚರಣೆಯನ್ನ ನಾವು ಜ್ಞಾಪಿಸ್ಕೊತಾ ಇದ್ದೀವಿ, ಆಚರಿಸ್ತಾ ಇದ್ದೀವಿ ಅಂದ್ರೆ, ಯಾರೇ ಒಬ್ಬ ವ್ಯಕ್ತಿ ನಮ್ಮಲ್ಲಿ ಇನ್ನೂ ಜೀವಂತವಾಗಿರ್ಬೇಕು ಅಂದ್ರೆ ಅವರು ಮಾಡಿದಂತಹ ಸಮಾಜ ಸೇವೆ, ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದೀವಿ ಅನ್ನೋದು ಇಂಪಾರ್ಟೆಂಟ್. ನಾವು ನಮ್ಮ ವೃತ್ತಿಯಲ್ಲಿ ಮಾಡುವುದರ ಜೊತೆಗೆ ನಾವು ಸಮಾಜ ಸೇವೆ, ಸಮಾಜ ಏನು ನಮಗೆ ಕೊಟ್ಟಿದೆ ಅದನ್ನ ನಾವು ಸಮಾಜಕ್ಕೆ ಸೇವೆ ಸಲ್ಲಿಸಿ ಸಮಾಜ ಕೊಡುಗೆಯನ್ನು ಮಾಡಿದವರು ಮಾತ್ರ ಈ ದಿನ ಪ್ರಸ್ತುತವಾಗಿರುತ್ತಾರೆ.
ಗಾಂಧೀಜಿಯವರು ಬಹಳ ಕೆಲವು ಸರಿನ ತುಂಬಾ ಕಾಯಿಲೆ ಬಿದ್ದಾಗ ಅವರು ಮೆಡಿಸಿನ್ಸ್ ನನಗೆ ಆಂಗ್ಲ ಮೆಡಿಸಿನ್ಸ್ ಬೇಡ ಅಂತ ಅವ್ರು ತಿರಸ್ಕಾರ ಮಾಡ್ತಾರೆ. ಆದರೆ ಇವರು ಒಪ್ಪಿಸಿ ಅವರ ಬಹಳ ನಿಕಟವರ್ತಿಯಾಗಿ ಅವರ ಒಂದು ಸಾನ್ನಿಧ್ಯದಿಂದ, ಅವರ ಸ್ನೇಹದಿಂದ ಮುಂದೆ ಅವರು ಮುಖ್ಯಮಂತ್ರಿಗಳಾಗ್ತಾರೆ. ನಂತರ ಅವರು ಸುಮಾರು ಎಲ್ಲ whatever you say first, ಈಗ ಕಾರ್ಡಿಯಾಲಜಿಕಲ್ ಸೊಸೈಟಿ ಆಫ್ ಇಂಡಿಯಾದ ಅವರು ಅಧ್ಯಕ್ಷರಾಗ್ತಾರೆ. ನಮ್ಮ ಈಗ ಮೆಡಿಕಲ್ ಕೌನ್ಸಿಲ್ ಇದೆಯಲ್ಲ, NMC ಅಂತ, ಅದನ್ನೇ ಅವರು ಹುಟ್ಟು ಹಾಕಿದ್ದು. ಮತ್ತೆ ಭಾರತ ರತ್ನ, ದೇಶದ ಅತ್ಯುನ್ನತ ಪ್ರಶಸ್ತಿ ಗಳಿಸ್ತಾರೆ. ಅಂದ್ರೆ ಅದು ಅವರ ಕೇವಲ ರಾಜಕಾರಣದಿಂದ ಬಂದಿದ್ದಲ್ಲ, ಅವರ ವೈದ್ಯ ವೃತ್ತಿಯಿಂದ ಬಂದಿದ್ದಲ್ಲ, ಅವರು ಸರ್ವತೋಮುಖ ಏನು ಮಾಡಿದ್ರು, ಸಮಾಜಕ್ಕೆ ಕೊಡುಗೆ ಕೊಟ್ಟರು ಅಂತಹದ್ರಿಂದ ಬಂದಿದೆ. ಈಗ ವೈದ್ಯರು, ಈಗ ಏನು ನಾವು ವೈದ್ಯ ಪ್ರಶಸ್ತಿಯನ್ನು ಸ್ವೀಕರಿಸಿದ್ರು, ಅವರು ವೈದ್ಯ ಸೇವೆಯನ್ನು ಮಾಡುವಾಗ ನಮ್ಮಲ್ಲಿ ವೈದ್ಯರಿಗೆ ಈಗ ಸಾಕಷ್ಟು ಸವಾಲುಗಳಿದೆ. ಅವರು ಎಲ್ಲ ನಾವು ಏನು ವೈದ್ಯರಾಗಿ ನಾವು ಈಗ 29-30 ವರ್ಷ ನಾವು ಬರೀ ಓದೋದ್ರಲ್ಲೇ ಕಳೀತೀವಿ. MBBS ಇರ್ಬೋದು, ಅದನಂತರ PG, post graduation ಅಥವಾ ಫೆಲೋಶಿಪ್. 30 ವರ್ಷ ನಾವು ವೈದ್ಯಕೀಯ ಅಭ್ಯಾಸ ಮಾಡ್ತೀವಿ. ಅದನಂತರ 8-10 ವರ್ಷ ನಾವು ವೈದ್ಯಕೀಯದಲ್ಲಿ ಹೆಸರು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅಂದ್ರೆ ನಮ್ಮ ಯೂತ್, ಪ್ರೈಮ್ ಯೂತ್, ನಾವು ಕೇವಲ ಕಲಿಯುವುದರಲ್ಲಿ, ಸೇವೆ ಮಾಡೋದ್ರಲ್ಲಿ ಕಳಿತೀವಿ. ನಮ್ಮ ಕುಟುಂಬದ ಜೊತೆಗೆ, ಮಕ್ಕಳ ಜೊತೆಗೆ ಸಹ ನಾವು ಟೈಮ್ ಕಳೆಯಕ್ಕಾಗ್ತಾ ಇಲ್ಲ. ಅಂದ್ರೆ ನಾವು ನಮ್ಮ ಸೇವೆಯಲ್ಲಿ ಜನಸೇವೆಯೇ ಜನಾರ್ದನ ಸೇವೆ. ಏನು ಜನ ಈಗ ವೈದ್ಯ ನಾರಾಯಣ ಹರಿ ಅಂತ ಹೇಳ್ತಾರೆ, ಆ ಜನಸೇವೆಯೇ ಜನಾರ್ದನ ಸೇವೆ ಅಂತ ತಿಳ್ಕೊಂಡು ನಮ್ಮ ಎಲ್ಲ ಸ್ವಂತ ನಮ್ಮ ಫ್ಯಾಮಿಲಿ ಅಥವಾ ಕುಟುಂಬದ ಜೊತೆಗೆ ಅಷ್ಟೊಂದು ನಾವು ಸಮಯ ಕಳೆದೇ ಇದ್ರು ಸಹ ಜನಸೇವೆಯಲ್ಲಿ ತೊಡಗಿಸಿಕೊಂಡಿರ್ತೀವಿ. ಅದರಿಂದ ಜನರಲ್ಲಿ ವೈದ್ಯರ ಮೇಲೆ ಬಹಳ ನಂಬಿಕೆ ಇದೆ. ಆದರೂ ಸಹ ಇತ್ತೀಚಿನ ದಿನಗಳಲ್ಲಿ ನಮಗೆ ಏನಾಗುತ್ತೆ, ಅವರದೇ ಆದ ಸವಾಲುಗಳಿರುತ್ತೆ. ಈಗ ಇತ್ತೀಚಿನ ನೀವು ನೋಡಿರಬಹುದು, ವೈದ್ಯರುಗಳು ತಮ್ಮ ಸೇವೆಯನ್ನು ತೊಡಗಿದಾಗ ಯಾರೋ ಒಬ್ಬ ಪೇಷಂಟ್ ಬರ್ತಾರೆ, ಕ್ರಿಟಿಕಲ್ ಆಗಿ ಬಂದಿರ್ತಾರೆ, ಅವರು ಅಂತಿಮ ಹಂತದಲ್ಲಿರುತ್ತೆ. ವೈದ್ಯರು ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಯಾವುದೇ ವೈದ್ಯ ಒಬ್ಬ ರೋಗಿ ಉಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ ವಿನಃ ಅವ್ರನ್ನ ಯಾವುದೇ ರೀತಿಯಲ್ಲಿ ಅವರಿಗೆ ಕೆಡುಕಾಗಲಿ, ಅವರ ಸಾವನ್ನಪ್ಪಲಿ ಅನ್ನುವ ಮನೋಭಾವ ಇರೋದಿಲ್ಲ. ಆದರೂ ಕೆಲವೊಮ್ಮೆ ನಮ್ಮ ಕೈ ಮೀರಿ ಕೆಲವು ಸರಿ ನಾವು ಎಲ್ಲ ರೋಗಿಗಳನ್ನ ಸೇವೆ ಮಾಡೋಕ್ಕಾಗೋದಿಲ್ಲ. ಆಗ ವೈದ್ಯರ ಮೇಲೆ ಸಾಕಷ್ಟು ಕೆಲವು ದಿನ ಹಲ್ಲೆಗಳಾಗುತ್ತೆ, ನಿಂದನೆಗಳಾಗ್ತಾ ಇದೆ. ಆಸ್ಪತ್ರೆಗಳ ಮೇಲೂ ಸಹ ಜನಗಳು ಅಟ್ಯಾಕ್ ಮಾಡ್ತಾರೆ. ಅದು ತಪ್ಪಬೇಕು. ಯಾಕಂದ್ರೆ ಅವರು ಮಾಡ್ತಕ್ಕಂತಹ ನಿಸ್ವಾರ್ಥ ಸೇವೆ ಅವರು ಜನ ಗುರುತಿಸ್ತಾ ಇಲ್ಲ. ಅದಕ್ಕಾಗಿ ಈಗ ಕಾನೂನಿನಲ್ಲಿ ಸ್ವಲ್ಪ ಬದಲಾವಣೆಗಳು ಬಂದಿದೆ. ಇನ್ನು ಹೆಚ್ಚು ಹೆಚ್ಚು ವೈದ್ಯರಿಗೆ ಒಂದು ಪ್ರೊಟೆಕ್ಷನ್ ಕೊಡಬೇಕಾಗುತ್ತೆ. ನಾವು ಎಸ್ಪೆಷಲಿ ನಾವು ಸರ್ಕಾರಿ ವ್ಯವಸ್ಥೆಯಲ್ಲಿ ಕೆಲವೊಮ್ಮೆ ನಮಗೆ ಸಾಕಷ್ಟು ಸಿಬ್ಬಂದಿಗಳ ಕೊರತೆ ಇರುತ್ತೆ, ಕೆಲವು ಕಡೆ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇರುತ್ತೆ. ಬೇರೆ ಬೇರೆ ತಾಲೂಕು ಮಟ್ಟದಲ್ಲಿರ್ಬೋದು, PHC, PHC ಇರ್ಬೋದು, ಅಲ್ಲಿ ಮೂಲಸೌಕರ್ಯಗಳ ಕೊರತೆ ಇರುತ್ತೆ. ಆದರೂ ಸಹ ವೈದ್ಯರುಗಳು ಅಲ್ಲೆಲ್ಲ ಹೋಗಿ ರೋಗಿಗಳ ಸೇವೆಯನ್ನು ಮಾಡ್ತಾ ಇದ್ದಾರೆ.
ನಾವು ಈಗ ಇತ್ತೀಚಿನ ದಿನಗಳಲ್ಲಿ ಈಗ ಸುಮಾರು ಮಾಧ್ಯಮದಲ್ಲಿ ನಮ್ಮಲ್ಲಿ ಏನ್ ನೋಡ್ತಾ ಇದೀವಿ, ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ, ಎಲ್ಲ ಯುವಕರಲ್ಲಿ ಜಾಸ್ತಿ ಆಗ್ತಾ ಇದೆ ಅಂದು ಪ್ರತಿದಿನ ಅದೇ ಎಲ್ಲ ಮಾಧ್ಯಮದಲ್ಲೂ ಬರ್ತಾ ಇದೆ. ಅಂದ್ರೆ ನಾನ್ ಕಮ್ಯುನಿಕಬಲ್ ಡಿಸೀಸಸ್, ಅಸಂಕ್ರಾಮಿಕ ರೋಗಗಳು ಅಂತ ಏನ್ ಹೇಳ್ತೀವಿ, ಈ ತರ ಎಲ್ಲ ಕಡೆ ಇದೆ ಭಾರತದಲ್ಲಿ ಎಲ್ಲ. ಈ ದಿನ ಪ್ರಪಂಚದಲ್ಲೆಲ್ಲ ಈ ದಿನ ಮರಣ ಹೊಂದಿರತಕ್ಕಂಥವರ ಸಂಖ್ಯೆ ಈ ನಾನ್ ಕಮ್ಯುನಿಕಬಲ್ ಡಿಸೀಸಸ್ 60ರಿಂದ 70% ಈ ಅಸಂಕ್ರಾಮಿಕ ರೋಗಗಳು ಅಥವಾ ಜೀವನ ಶೈಲಿಯ ಕಾಯಿಲೆಗಳಿಂದ ಮರಣ ಹೊಂದ್ತಾ ಇದ್ದಾರೆ. ಅದರಲ್ಲಿ ಅದು ಕೇವಲ ಹೃದಯಾಘಾತ ಅಲ್ಲ, ಕ್ಯಾನ್ಸರ್ ಇರಬಹುದು ಅಥವಾ ಸಕ್ಕರೆ ಕಾಯಿಲೆ ಇರ್ಬೋದು ಹಾಗೂ ಲಂಗ್ಸ್ ಸಂಬಂಧಪಟ್ಟ ಕಾಯಿಲೆ ಇರ್ಬೋದು. ಈ ಕಾಯಿಲೆಗಳಿಂದ ಹೆಚ್ಚು ಹೆಚ್ಚು ಜನರು, ಅದರಲ್ಲಿ ಹೃದಯಾಘಾತಕ್ಕೆ ಸಂಬಂಧಪಟ್ಟಿದ್ದು 25%, ಹೃದಯಾಘಾತ ಹಾಗೂ ರಕ್ತನಾಳಗಳ ಸಮಸ್ಯೆಯಿಂದ ಮರಣ ಹೊಂದತಕ್ಕಂಥವರು 25% ಇದ್ದಾರೆ. ಅಂದ್ರೆ ಹೆಚ್ಚು ಹೆಚ್ಚು ಇದರಲ್ಲಿ ಬೇಸಿಕಲಿ ಏನಾಗ್ತಾ ಇದೆ ಅಂದ್ರೆ, ಈಗ ನಮ್ಮ ಯಾರು ಡಾಕ್ಟರ್ ಮಾತಾಡ್ತಾ ಇದ್ರು, ನಾವೆಲ್ಲ ಈಗ ಬರೀ ಮಿಲೆಟ್ಸ್, ರಾಗಿ ರೊಟ್ಟಿ, ರಾಗಿ ಮುದ್ದೆ ತಗೋತಾ ಇದೀವಿ ಅಂತ. ನಮ್ಮ ಪೂರ್ವಜರು ಏನು ಆಹಾರ ಸೇವಿಸ್ತಾ ಇದ್ರು, ಆ ಆಹಾರ ಸೇವನೆ ಅವರಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ಹೊಲಕ್ಕೆ ಹೋಗ್ತಾ ಇದ್ರು, ವ್ಯವಸಾಯ ಮಾಡ್ತಾ ಇದ್ರು, ಕೆಲಸ ಮಾಡ್ತಾ ಇದ್ರು, ದೈಹಿಕ ಚಟುವಟಿಕೆ ಇರೋದು. ಅವರು ಏನೇ ಊಟ ಮಾಡಿದ್ರು ಸಹ ಅಲ್ಲಿ ಆರ್ಗ್ಯಾನಿಕ್ ಫುಡ್ ಇದ್ದಂಗೆ. ಈಗೇನು ಆರ್ಗ್ಯಾನಿಕ್ ಫುಡ್ ಅನ್ನೋದು ಪ್ರಚಲಿತದಲ್ಲಿದೆ. ನಾವು ಹಳ್ಳಿಗಳಲ್ಲಿ ಬೆಳೆದವರೆಲ್ಲ ಬರೀ ಆರ್ಗ್ಯಾನಿಕ್ ಫುಡ್ ಅಂತ ತಿಂದು ಬೆಳೆದಂತವರು. ಅದರಿಂದ ಅವರ ವಯಸ್ಸು 85, 85 ದಾಟುತ್ತೆ. ಈಗಿನ ಅವರೇಜ್ ಏಜ್ ನಮ್ಮ ಇಂಡಿಯಾದಲ್ಲಿ 70, 70ರ ಸಮೀಪದಲ್ಲಿದೆ, 70, 72ರಲ್ಲಿದೆ. ಸ್ವಲ್ಪ ಇಂಪ್ರೂವ್ ಆಗಿದೆ. ಆದರೂ ಸಹ ನಮ್ಮ ಜೀವನ ಶೈಲಿಗಳು ಬದಲಾಗಿದೆ ಸಾಕಷ್ಟು. ಈಗ ಏನು ನಾವು ಸೇವಿಸ್ತಕ್ಕಂಥ ಆಹಾರ, ಅತಿ ಹೆಚ್ಚು ಕೊಬ್ಬಿನ ಆಹಾರ, ಅತಿ ಹೆಚ್ಚು ನಾವು ಏನು ರೆಡ್ ಮೀಟ್ ಅಂತ ತಿಂತೀವಿ, ಅದು ಸಹ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗಿನ ಈ ಪ್ರಾಸೆಸ್ ಫುಡ್ ಇರುತ್ತೆ ಹಾಗೂ ಹೆಚ್ಚು ಹೆಚ್ಚು ಈ ಪಿಜ್ಜಾ, ಬರ್ಗರು ಅಥವಾ ಇನ್ನೇನೋ ಸಂಸ್ಕರಣೆ ಮಾಡಿದಂಥ ಆಹಾರ, ಇದೆಲ್ಲ ನಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ಪ್ರಭಾವ ಬೀಳುತ್ತೆ. ಆದಷ್ಟು ಆಮೇಲೆ ದೈಹಿಕ ಚಟುವಟಿಕೆ ಕಡಿಮೆ ಆಗಿದೆ. ಅದರಿಂದ ಸಾಕಷ್ಟು ಬೊಜ್ಜು, ಏನು ಒಬೆಸಿಟಿ ಅಂತಕ್ಕಂಥದ್ದು ಈಗ ಚಿಕ್ಕ ಮಕ್ಕಳಲ್ಲೂ ಸಹ ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ ಅಲ್ಲಿ ಒಬೆಸಿಟಿ ಇರುತ್ತೆ. ಅವರಿಗೆ ಸಾಕಷ್ಟು ಸ್ಕೂಲ್ಗಳಲ್ಲಿ ಮೈದಾನಗಳೇ ಇರೋದಿಲ್ಲ. ಹೀಗಾಗಿ ಅವರು ಮಕ್ಕಳಿಗೆ ಆಟ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಅಲ್ಲಿ ಅವಕಾಶ ಇರೋದಿಲ್ಲ. ಅದರಿಂದ ಚೈಲ್ಡ್ಹುಡ್ ಒಬೆಸಿಟಿ ಇದೆ. ಹೆಚ್ಚಿನದಾಗಿ ಈಗ ನಾವು ಎಷ್ಟು ಈಗ 30 ವರ್ಷ ದಾಟಿದವರಿಗೆ, 30, 40 ವರ್ಷ ದಾಟಿದವರಿಗೆ ಅಂಕಿ ಅಂಶಗಳ ಪ್ರಕಾರ ರಕ್ತದ ಒತ್ತಡ ಸಾಕಷ್ಟು ಇದೆ. ಅಂದ್ರೆ 30%, 25ರಿಂದ 30%. ಅಂದ್ರೆ ಎಷ್ಟು ಜನ ನಾವು ನಮ್ಮ ತಪಾಸಣೆಗೆ ಒಳಗಾಗ್ತೀವಿ ಅನ್ನೋದು ಗೊತ್ತು. ಎಷ್ಟೋ ಜನ ಹೃದಯಾಘಾತ ಆಗಿ ಬಂದಿರ್ತಾರೆ. ಅವ್ರು ಕೇಳಿದ್ರೆ ನಮಗೆ BP ಇದೆ, ಗೊತ್ತಿದೆಯಾ ಅಂತಂದ್ರೆ ಅಲ್ಲಿ BP ಇರುತ್ತೆ, ಸಕ್ಕರೆ ಕಾಯಿಲೆ ಇರುತ್ತೆ, ಅವ್ರಿಗೆ ಏನು ಗೊತ್ತೇ ಇರೋದಿಲ್ಲ. ಕಾರಣ ಅವು ಏಸಿಂಪ್ಟೊಮ್ಯಾಟಿಕ್ ಡಿಸೀಸ್, ಸೈಲೆಂಟ್ ಕಿಲ್ಲರ್ಸ್ ಅಂತ ಹೇಳ್ತೀವಿ. ಅದರಿಂದ 30-40 ವರ್ಷ ಆ ವಯಸ್ಸಿನಲ್ಲಿ ಆಸ್ಪಾಸಿನಲ್ಲಿ ಎಲ್ಲರೂ ಸಹ ತಪಾಸಣೆಗೊಳಗಾಗಬೇಕು, ರಕ್ತದ ಒತ್ತಡ ಪರೀಕ್ಷೆ ಮಾಡಿಸ್ಕೋಬೇಕು, ಹಾಗೂ ಮಧುಮೇಹ ರೋಗ ಇದೆಯಾ ಅಂತ ಚೆಕ್ ಮಾಡಿಸ್ಕೋಬೇಕು, ಅದು ಬೇರೆ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇದೆಯಾ ಅಂತ ನೋಡಿಸ್ಕೋಬೇಕು. ತಂದೆ ತಾಯಿಗಳಿಗೆ ಅನುವಂಶಿಕವಾಗಿ ಅವರಿಗೆ ಕಿರಿ ವಯಸ್ಸಿನಲ್ಲಿ ಯಾರಾದರೂ ಬೈಪಾಸ್ ಸರ್ಜರಿ ಅಥವಾ ಇನ್ನೇನಾದರೂ ಹೃದಯಾಘಾತ ಆಗಿದೆ, ಹೃದಯದ ಕಾಯಿಲೆಯಿಂದ ಬಳಲ್ತಾ ಇದ್ರೆ ಅವರು ಇನ್ನೂ ಅತಿ ಚಿಕ್ಕ ವಯಸ್ಸಿನಲ್ಲಿ ಹೋಗ್ಬೇಕಾಗುತ್ತೆ. 25-30 ವರ್ಷದಲ್ಲಿ ಪರೀಕ್ಷೆ ಮಾಡಬೇಕಾಗುತ್ತೆ. ಹೆಚ್ಚಾಗಿ ದುಶ್ಚಟಗಳು, ಈಗ ಸ್ಮೋಕಿಂಗ್, ನಾವು ನೋಡ್ತಕ್ಕಂಥ ಯುವಕರಲ್ಲಿ ಅನಲೈಸ್ ಮಾಡಿದಾಗ ಸ್ಮೋಕಿಂಗ್ ಅನ್ನೋದು ಬಹಳ, ಈ ಟೊಬ್ಯಾಕೊ ಯಾವುದೇ ರೂಪದಲ್ಲಿ ಇರ್ಬೋದು, ಅದು ಕಾಮನ್. ಅದರ ಜೊತೆಗೆ ಮಾದಕ ದ್ರವ್ಯಗಳ, ಮಾದಕ ವಸ್ತುಗಳ ಸೇವನೆ ಇದೆ. ಈಗ ಸಾಕಷ್ಟು ಜನ ಗಾಂಜಾ, ಆಂಫಿಟಮಿನ್, ಕೊಕೇನ್, ಈಗ ಮಾದಕ ವಸ್ತುಗಳ ಸೇವನೆಯು ಸಹ ಹೆಚ್ಚಾಗಿದೆ. ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ಮಾನಸಿಕ ಒತ್ತಡವೂ ಸಹ ಜಾಸ್ತಿ ಆಗಿದೆ. ಇದರಿಂದ ಸಾಕಷ್ಟು ನಾವು ಈ ವಾಯು ಮಾಲಿನ್ಯ, ಪರಿಸರ ಮಾಲಿನ್ಯ ಸಹ ಬಹಳ ಮುಖ್ಯವಾದದ್ದು. ಸಾಕಷ್ಟು ಜನ ಹೃದ್ರೋಗಕ್ಕೆ ಒಳಗಾಗ್ತಾ ಇದ್ದಾರೆ. ಹೆಚ್ಚಾಗಿ ನಾವು ನಮ್ಮ ವೈದ್ಯರು ಸಹ ನಮ್ಮ ಆರೋಗ್ಯವನ್ನು ಸಹ ನಾವು ನೋಡ್ಕೋಬೇಕು. ಎಷ್ಟೋ ಸರಿ ನಾವು ಸಹ we are like any other human beings. ನಾವು ನಮ್ಮ ಆರೋಗ್ಯದ ಕಡೆಗೆ ಒಮ್ಮೊಮ್ಮೆ ಗಮನ ಕೊಡೋದಿಲ್ಲ, ಅದಕ್ಕೆ ನಮಗೆ ಟೈಮು ಇರೋದಿಲ್ಲ. ನಾವು ನಮ್ಮ ಆರೋಗ್ಯವನ್ನ ನಾವು ಸಹ ಕಾಪಾಡಬೇಕಾಗುತ್ತೆ. ನಾವು ಚೆನ್ನಾಗಿದ್ರೆ ನಾವು ಇನ್ನೂ ಹೆಚ್ಚು ಹೆಚ್ಚು ರೋಗಿಗಳನ್ನು ನೋಡಬೇಕಾಗುತ್ತೆ. ಈ ದಿನ ಈ ನಮ್ಮ ಅನ್ವೇಷಣಾ ಸಂಸ್ಥೆಯವರು ಎಲ್ಲ ವೈದ್ಯರುಗಳನ್ನ ಇಲ್ಲಿ ಉತ್ತಮ ಸೇವೆಯನ್ನು ಮಾಡ್ತಕ್ಕಂಥ ವೈದ್ಯರುಗಳನ್ನು ಗುರುತಿಸಿ ಪ್ರಶಸ್ತಿ ಪ್ರದಾನಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ನಾನು ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಎಲ್ಲ ವೈದ್ಯರು.
ಅರಸು, ನಮ್ಮ MGR Arasu, ಎಲ್ಲ ಅರಸವರು ನಾಲ್ವಡಿ ಕೃಷ್ಣರಾಜ ಒಡೆಯರ ವಂಶಿಕರು. ಅವರೆಲ್ಲ ರಕ್ತದಲ್ಲೇ ಬಂದ್ಬಿಟ್ಟಿದೆ. ಏನಪ್ಪಾ ಅಂತ ಹೇಳಿದ್ರೆ, ಸಮಾಜಮುಖಿ ಕೆಲಸ ಮಾಡಬೇಕು, ಸಮಾಜಕ್ಕೆ ತೊಡಗಿಸ್ಕೋಬೇಕು, ಸಮಾಜದಲ್ಲಿರ್ತಕ್ಕಂಥ ಒಳ್ಳೆಯ ಹುಡುಕಿ ಅವ್ರಿಗೆ ಗೌರವಿಸ್ಬೇಕು ಅನ್ನೋದು ಅವ್ರ ರಕ್ತದಲ್ಲೇ ಬಂದಿರತಕ್ಕಂಥದ್ದು. ನೋಡಿ, ಅನೇಕ ಸಂಘ ಸಂಸ್ಥೆಗಳಿದ್ದಾವೆ, ಬೇಕಾದಷ್ಟಿದ್ದಾವೆ. ಆದರೆ ಅದು ಎಲ್ಲವನ್ನೂ ನಾನು ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಅವರ ಕೋಮು, ಅವರ ಜಾತಿ, ಅವರ ಇದಕ್ಕೆ ಹೋಗ್ತದೆ. ಆದರೆ ಇದು ಅಮರನಾಥ ನಮ್ಮ ಈ ಅನ್ವೇಷಣಾ ಟ್ರಸ್ಟು ಜಾತ್ಯತೀತವಾಗಿ, ಎಲ್ಲವನ್ನು ವರ್ಗರಹಿತವಾಗಿ, ಸಮಾಜಮುಖಿಯಾದಂಥ ಸೇವೆ ಮಾಡಿದಂಥವರಿಗೆ ಗುರುತಿಸಿ ಒಂದು ಸನ್ಮಾನ ಮಾಡ್ತಾರಲ್ಲ, ನಿಮಗೆ, ನಿಮ್ಮ ಸಂಸ್ಥೆಗೆ ನನ್ನ ಅನಂತ ಅನಂತ ನಮಸ್ಕಾರ. ಮತ್ತು ನಾನು ನಿಮಗೆ ಇದ್ರ ಬಗ್ಗೆ, ಈ ದಿನದ ಬಗ್ಗೆ ಡಾಕ್ಟರ್ ರೈ ಅವ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ, ಸಾಕಷ್ಟು ಹೇಳಿದ್ದಾರೆ. ಅದನ್ನು ಜಾಸ್ತಿ ಮಾತಾಡಲಿಕ್ಕೆ ಹೋಗುದಿಲ್ಲ. ವೈದ್ಯ ವೃತ್ತಿ ಒಂದು ಶ್ರೇಷ್ಠ ವೃತ್ತಿ. ವೈದ್ಯರು ಯಾವಾಗಲೂ ಕೂಡ ಹೇಳ್ತಾ ಇದ್ರು ನಮ್ಮ ರವೀಂದ್ರನಾಥ್ ಅವರು, ವೈದ್ಯರು ತನ್ನ ಮನೆ ಮತ್ತು ತಮ್ಮ ಮನೆ ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ. ಸತ್ಯ ಅದು. ಯಾವಾಗಲೂ ಕೂಡ ತನಗೆ ಯಾರು ಬಂದು ಉಳ್ಕೊಂಡು ಬಂದಿರ್ತಾರೋ ರೋಗಿಗಳು, ಆ ರೋಗಿಗಳ ನೋವು ನಿವಾರಣೆ ಮಾಡ್ತಕ್ಕಂಥದ್ದೇ ಅವರಿಗೆ 24 ಗಂಟೆನೂ ಕೂಡ ಅವರು ಕನಸು ಮನಸ್ಸನ್ನು ಕೂಡ ಅದೇ ಮಾಡ್ತಿರ್ತಾರೆ. ಮನೇಲಿ ಏನಾಗ್ತಾ ಇದೆ, ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಮನೇಲಿ ಏನಿದೆ ಇಲ್ಲ, ಏನು ಬೇಕು ಅನ್ನೋದನ್ನು ಕೂಡ ಆ ಕಡೆ ನೋಡ್ಲಿಕ್ಕೆ ಆಗೋದಿಲ್ಲ. ಅದು ನಿಸ್ವಾರ್ಥವಾದ ಸೇವೆಯನ್ನು ತೊಡಗಿಸ್ಕೊಂಡಿರೋದ್ರಿಂದ ಅದು ಸ್ವಾರ್ಥಕ್ಕೆ ಹೋಗೋದಿಲ್ಲ. ಆದ್ದರಿಂದ ಆ ನಿಸ್ವಾರ್ಥ ಸೇವೆ ಮಾಡ್ಕೊಂಡು ಬಂದಿರೋದ್ರಿಂದ ಡಾಕ್ಟರ್ಗಳಿಗೆ ವಿಶೇಷವಾದಂಥ ಸ್ಥಾನಮಾನ ಈ ದೇಶದಲ್ಲಿ ಎಲ್ಲ ಪ್ರಪಂಚದಲ್ಲಿ ಇದೆ. ಅದನ್ನು ನಾವು ಸದ್ವಿನಿಯೋಗ ಮಾಡಿಕೊಂಡು ಸಮಾಜ ಸೇವೆ ಮಾಡ್ಕೊಂಡು ಬಂದಿರೋದ್ರಿಂದ ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು BC ರಾಯ್ದು ಯಾಕೆ ನಾವು ಇವತ್ತಿನ ದಿವಸ ನಾವು ವೈದ್ಯರ ವಿಶ್ವ ದಿನಾಚರಣೆ ಬಗ್ಗೆ ಹೇಳಿದ್ವಿ. ಒಬ್ಬ ಸಾಮಾನ್ಯ ವೈದ್ಯರಾಗಿ, ಮೆಡಿಕಲ್ ಪ್ರಾಕ್ಟೀಷನರ್, ಅವರೇನು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಲಿಲ್ಲ, ಹೈಟೆಕ್ ಹಾಸ್ಪಿಟಲ್ ಮಾಡಲಿಲ್ಲ, ಬರೀ ಕನ್ಸಲ್ಟೆಂಟ್ ಒಂದು ಕ್ಲಿನಿಕ್ ಎಲ್ಲಿ ಬಡವರು ಇರ್ತಕ್ಕಂಥ ವಾಸ ಮಾಡ್ತಾ ಇರ್ತಕ್ಕಂಥ ಲೋ ಲೈಯಿಂಗ್ ಏರಿಯಾದಲ್ಲಿ ಸ್ಲಮ್ಮಲ್ಲಿ ಒಂದು ಕ್ಲಿನಿಕ್ ಇಟ್ಕೊಂಡು ನಿರಂತರವಾಗಿ ಸೇವೆ ಮಾಡ್ಕೊಂಡು ಬಂದು ಅವ್ರು ತೊಡಗಿಸ್ಕೊಂಡು ಮುಖ್ಯಮಂತ್ರಿ ಆಗಿದ್ರೂ ಕೂಡ ಕೆಲವು ಗಂಟೆಗಳನ್ನ ಆ ಕ್ಲಿನಿಕ್ ಹೋಗಿ ಅವ್ರು ಸೇವೆ ಮಾಡ್ತಾ ಇರ್ತಾರೆ. ಅಲ್ಲಿ ಅವ್ರು ಬರೋದೇ ಕಾಯ್ತಾ ಇರ್ತಾರೆ, ಬಡವರು, ದೀನದಲಿತರು, ಅಸಹಾಯಕರು ಎಲ್ರಿಗೂ ಕೂಡ ಅವರು ಕನ್ಸಲ್ಟೆಂಟ್ ಮಾಡ್ತಿರ್ತಾರೆ. ಆ ಇವರ ಒಂದು ಸೇವೆಯನ್ನ ಪರಿಗಣಿಸಿ 1991ರಲ್ಲಿ ಭಾರತ ರತ್ನ ಪ್ರಶಸ್ತಿ ಕೊಡ್ತಾರೆ ಕೇಂದ್ರ ಸರ್ಕಾರ. ಆವತ್ತಿನಿಂದ ಈ ವೈದ್ಯರ ದಿನಾಚರಣೆ ಪ್ರಾರಂಭ ಆಯಿತು. ವಿಶೇಷ ಅಂತ ಹೇಳಿದ್ರೆ ಅವರು ಹುಟ್ಟಿದ್ದು ಮತ್ತು ಅವರ ಸಾವಿನ ದಿನ ಎರಡೂ ಕೂಡ ಜುಲೈ 1, ಜುಲೈ 1ನೇ ತಾರೀಕು ಹುಟ್ಟಿದ್ದು, ಜುಲೈ 1ರಲ್ಲಿ ಅವರು ಪಾಪ ತೀರ್ಕೋತಾರೆ. ಹಾಗಾಗಿ ನಾವು ಜುಲೈ 1ನ್ನ 1991ರಲ್ಲಿ ಅವರು ಕೊಟ್ಟಿದ್ದ ಭಾರತ ರತ್ನ ಪ್ರಶಸ್ತಿ ಕೊಟ್ಟಿದ್ದರಿಂದ ಅದು ರಾಷ್ಟ್ರದ ವೈದ್ಯರ, ಇದು ವಿಶ್ವ ವೈದ್ಯರ ದಿನಾಚರಣೆ ಅಲ್ಲ, ಇದು ರಾಷ್ಟ್ರ, ಭಾರತ ದೇಶದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ವಿಶ್ವ ಅಂತ ಆಗಿದೆ. ಇದು ರಾಷ್ಟ್ರದ
ವಿಶ್ವಕ್ಕೆ ಸ್ಪ್ರೆಡ್ ಆಗಲಿ ಅಂತ ಮುಂಚೆನೇ ಇವರು ಹಾಕಿ
ಅದು ಓಕೆ, ವಿಶ್ವ ವೈದ್ಯರ ದಿನಾಚರಣೆ ಅಂತ ಮಾಡಿದ್ದಾರೆ. ಆದ್ರಿಂದ ಆ ಒಂದು ದಿನದಲ್ಲಿ ಅವರ ಅಂತಹ ವೈದ್ಯರನ್ನು ನೆನೆಸ್ಕೊಂಡು ನಾವು ವೈದ್ಯಕೀಯ ಕ್ಷೇತ್ರದಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಬಹಳ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ಬಗ್ಗೆ ಬರೆದಿದ್ದಾರೆ, ಭಾರತದ ಮಾಜಿ ಪ್ರಧಾನಿಗಳ ಸಲಹೆಗಾರರು ಅಂತ ಅವರು, ಮತ್ತು ಡಾಕ್ಟರ್ ರಾಜಶೇಖರ್ ನಮ್ಮ ಜೊತೆಯಲ್ಲೇ ಇದ್ದವರು, ನಮ್ಮ ಕಾಲೇಜ್ ಮೇಟ್ಸ್ ನಾವು.
UNO ಬರೆದು ಇದು ಮಾಡಿ ಯೋಗ ಡೇ ಅಂತ.
ಸೊ ಒಂದೇ ಅವರು ಕೂಡ ಬಹಳಷ್ಟು.